மார்கலை மனியாக நீவ்ரீ அது மொதல் ஏ சௌ இல்லதே சாரி குமாரி ತನಗಿ ಮಾತ್ರ ಮಾಡಬೇಡ್ರಿ ಅಪ್ಪ ನಾವು ಹಾಡಾಗ ಗಂಡ ಹಾಡೋರಿಗೊಂದು ಸಂಶಯ ಬಂದದಪ್ಪ ಇದ್ರಾಗ ಏ ದೇವರ ಒಟ್ಟ ಸತ್ಯ ಇಲ್ಲ ಕೆಟ್ಟೇ ಇಲ್ಲ ಅಂತ ನಾನಾಗ சத்த நின கலச நோ தேவ் சத்தப்பா வரசுவே வரசொம் தகத வந்து ஆகி கலியுகோக்குமார்த்து ஒழக மனச மா சத்தன ஜ இவனக்கு ஒன்னு கொல்த்தாரப்ப மனியா ஏ தேவ் சத்திலம வர்சக்கொம் சாயத்தானோ ಏ ಇನ್ನೊಬ್ಬ ದೇವರ ಸತ್ತಾನಪ್ಪ ದ್ವಾಪಾರ ಯುಗದ ಆ ದ್ವಾಪಾರ ಯುಗದ ಅಂತ್ಯಕಾಲ ಬಂದ ಒಂದೊಂದ ಟೈಮ್ ಒಳಗ ದ್ವಾಪರ ಯುಗದ ಅಂತ್ಯ ದ್ವ ಏನಾಯ್ತು ಅಲ್ಲಿ ಅಡವಿ ಗಿಡ ಇದ್ದಾಗ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಿಗಿದ್ದ ಆವಾಗ ಉದ್ದ ಕಾಲ ಮಾಡಿ ಮನಗಿದ್ದ ನಿಮ್ಮ ಕೃಷ್ಣ ಆವಾಗ ಏ ಮುಂಜಾನೆದ್ದ ಎಳಿಯ ಬಿಸಿಲ ಕಾಲ ಮ್ಯಾಲ ಬಿತ್ತು ಆವಾಗ ಏನಾಯ್ತು ಮುಂದೆ ಇವನ ಪದ್ಮ ಪದ್ಮಿತ್ತ ಅಂಗಾಲದೊಳಗ ಎಳಿ ಬಿಸಿರಿಗೆ ಮಾತ್ರ ಹೊಳಿಯತ್ತಿತ್ತ ಚಿಗರಿ ಹೊಳದಂಗೇ ಚಿಗರಿ ಕಿವಿ ಹೊಳದ ಅಂಗ ಪದ್ಮ ಮಾತ್ರ ಹೊಳಿಯತ್ತಿತ್ತು ಅವಾಗ ಏನಾಯ್ತು ಮುಂದೆ ಅಲ್ಲಿ ಒಬ್ಬ ಬ್ಯಾಡ ಬಂದ ನಪ್ಪ ಬ್ಯಾಟಿ ಆಡುದಕ್ಕ ಬ್ಯಾಡನ ನೆದರ ಬಿತ್ತ ಅವನ ಅಂಗಾಲದ ಮ್ಯಾಗ ಯಾವುದೋ ಪ್ರಾಣಿ ಐತಿ ಅಂತ ಹೌ ಪ್ರಾಣಿ ಐತಿ ಅಂತ ತಿಳಿದ ಕೈಯ್ಯನ ಬಾಣ ತಗೊಂಡ ಬಂದು ಏನಾಯ್ತು ಏ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದೊಳಗೆ ಜಾಗದ ಕೃಷ್ಣನ ಮರಣ ಆಗ್ಯದ ದ್ವಾಪಾರಿ ಇಲ್ಲಿ ಆದರೂ ಸತ್ತ ತೆಪ್ಪ ಲೇಖಿ ತಗದ ಕೊಟ್ಟಿನ ಹೌದು ಇನ್ನ ಮತ್ತೊಂದು ಮಾತ ಕೇಳಿದೆ ತಮ್ಮ ನಿತ್ತ ಮಂದ್ಯಾಗ ಓಮ ಶಬ್ದ ಗಂಡ ಐತಿ ಅಂದಿ ಇದ್ರಾಗ ತಮ್ಮ ಓಮ ಹೆಂಗ ಗಂಡ ಆಗ್ತದ ತಿಳಿಸುವ ಓಮ ಅಂತ ಉಚ್ಚಾರಾಗಬೇಕಾದ್ರ ಒಂದ ಮುಂದಕ್ಕೆ ಏನಾಯ್ತು ಏದ ಮುಂದ ಒಂದ್ ಶೂನ್ಯ ಐತಿ ಆ ಶೂನ್ಯ ಅಂದ್ರೆ ಹೆಣ್ಣ ಐತಿ ಕೇಳು ತಳದಾಗೆ ಓದ ಮುಂದಿನ ಜೀರೋ ತಗದ್ರ ಓಮ ಅನ್ಬೇಕಾಗ್ತದೋ ಹಂಗ ಬಂದ ಕೂತಾಗ ನಿನಗ ನಾಮ ಬಂದ್ರೆ ನಿನ್ನ ಕುನ ಇಲ್ಲೋಯ ಏ ಇದು ಅಲದ ಜೋಕ್ ಮಾರ್ ಹೆಂಗ ಹುಟ್ಟ್ಯಾನಂತ ಅಂದಿ ನಾನು ಹೌದಾ ಅವನ ಸುದ್ದಿ ತಿಳಿಸಿ ಕೂಡ ಅಂದಿ ನಿತ್ತ ಇದರ ಉತ್ತರ ಕೊಡವೆ ಕೇಳೋ ಇನ್ಮೆ ಆಗ ಟೈಮ್ ಟೈಮದೊಳಗ ಜೋಕ ಋಷಿ ಇದ್ದು ಆಗ ಏನು ಮಾಡ್ತಿದ್ವಾ ಜೋಕ ಋಷಿ ದಂಡಿ ಹಿಡದ ಹೊಂಟಿದ ಕೇಳಿ ಕ್ಷಣದಾಗ ಹಿಮ ದಂಡಿ ಹಿಡದ ಹೋಗುವಂತ ಹಾದಿಯ ಒಳಗ ಿದ್ರ ಹೆಣ್ಣ ಮಕ್ಕಳ ಆವಾಗ ಏ ಹೆಣ್ಣ ಮಕ್ಕಳ ಮೈಯ ನೋಡಿ ಮೋಹ ಕಾಮ ಉತ್ಪತ್ತಿ ಆಯ್ತು ಏನು ಮಾಡ್ತಾನ ಕಾಮ ತಡಿಯು ತಾಕತ್ತ ಆಗಲಿಲ್ಲೋ ಜೋಕ ಋಷಿ ಇದು ಅಲ್ಲೇ ವೀರ್ಯ ಸ್ಕಲನ ಆಯ್ತು ನದಿಯ ದಾಂಡ್ಯಾಗ ನದಿ ದಂಡೆಗ ಕರಿಕೆ ಬೆಳೆದ ಅವ ಹಂಗೆ ಮುಂದ ನಡ್ಕೋತ ವಾದ ಋಷಿಯ ಆವಾಗ ಅದೇ ಊರಾಗ ಒಬ್ಬ ಕುಂಬರ ಕತ್ತಿ ಸಾಕಿದ ಮನೆಯಾಗ ಮಣ್ಣ ಹೊರಬೇಕಂತ ಕತ್ತಿ ಸಾಕಿದ ತನ್ನ ಮನೆಯಾಗ ಏ ದಿನ ನಿತ್ಯ ಮಣ್ಣ ಹೊರಂಗ ಹೊರಿಸಿ ಮೇಲಕ್ಕ ಬಿಡ್ತಿದಾದ ಕಾಯ್ತು ಏ ಒಂದ ಟೈಮ್ ಅದೊಳಗ ಕತ್ತಿ ಮೇಯುವಾಗ ಆ ಕತ್ತಿ ಮೇಯ್ ಕೂತ ಬತ್ತು ತಮ್ಮ ನದಿಯ ದಾಂಡ್ಯಾಗ ನದಿ ದಂಡೆಗೆ ಮೇಯ್ ಕೊತ್ ಬತ್ತ ಕರ್ಕಿ ಒಳಗ ವೀರ್ಯ ಮೇಯ್ ಕೊತ್ ಬಂದ ಕರ್ಕಿ ಮೇದ ಬಿಟ್ಟದು ಆಗ ಕೆಲವೊಂದು ದಿನ ಕಳೆದು ಕತ್ತಿ ಗರ್ಭ ಆಯ್ತು ಮುಂದ ಕೆಲವೊಂದು ದಿನ ಕಳೆದು ಕೇಳಿ ಕುಂಬರ್ನ ಮನೆಯಾಗ ನಾಲ್ಕ ಗಂಟೆ ತನಕ ಕತ್ತಿ ಮಾತ್ರ ಎದಿ ಏ ದಡಪಡ ಅಂತ ಶಬ್ದ ಬರ್ತಿತ್ತು ದಿನಿಯ ತುಂಬಾರ ಎದ್ದ ಬಾಂದ ನೋಡ್ತಾನ ನಸಿಕಿನ ನಟ ಮಾದೊಳಗ ಎದ್ದ ಬಂದ ನೋಡುದ್ರೊಳಗ ದೊಡ್ಡ ಗಾತ ಅತಿ ಎದಿತ್ ಕರ್ರಿ ಪರ್ಕ ಇತ್ತ ಕೇಳ್ರಿ ಅದ್ರಾಗ ಆ ಕತ್ತಿ ಮರಿ ಹುಟ್ಟಿ ತಪ್ಪ ಮಾನವನಂಗ ಅದ್ರ ಬಾರ್ದನ ಮಾತ್ರ ಇತ್ತೋಯ್ಯಪ್ಪ ಕತ್ತಿಯ ಹಂಗ ಏ ಶರೀರ ಎಲ್ಲ ಮಾತ್ರ ಇತ್ತು ಹೌದಲಾ ಏ ಕುಂಬರ ತೆಲಿಗೆ ಕೈಯ ಹಚ್ಕೊಂಡ ಕೂತು ನನ್ನ ಬೇರೆ ಬ್ಯಾರೆ ಇಲ್ಲೋಯ್ಯಪ್ಪ ನನ್ನ ಮನಿಯಾಗೆ ಏನಾಯ್ತು ತಂಗಿ ಹೆಂಗ ಹುಟ್ಟೈತಿ ಕೇಳಿದೆ ಹೌದಾ ಯಾವ ಕುಂಬಾರನಿಯೊಳಗ ದನಿಯಾಗ ಕಾತ್ತಿ ಎದ್ ಬಳಕೆ ಬಳಕ ದಡಪಡ ದಡಪಡ ಸೌಂಡ್ ಬರ್ಲಾಕೈತ ಕುಂಬಾರ ಎದ ನೋಡಿದ ನೋಡಿದ ತಕ್ಷಣ ಅಂದ ಇದನ್ತ ಚೀಸ್ ಬೇರೆ ಹೊಟ್ಟಿತ್ಲ ಅಂದ್ಲಾ ಇದ್ ಕತ್ತಿ ಹೊಟ್ಟೆಲೆ ಕಾತ್ತಿ ಹುಟ್ಟಿತ್ ಅಂದ್ರಾಗ ಮನೆಯಾಗಿ ಇಟ್ಕೋತೀನಿ ಇದನು ಆಗಿತ್ತು ಕತ್ತಿ ಹೊಟ್ಟೆಲೆ ಹುಟ್ಟಿತ್ತು ಕರೆ ಶರೀರ ಎಲ್ಲ ಮಾನ ಹೊಂದಿತ್ತು ಜೋಡ್ನ ಮಾತ್ರ ಕತ್ತಿ ಶಾಕಾದ್ಮಿಯಾಗ ಜಗ್ಗಿ ಬಿಟ್ಟಿತ್ತ ಅದಕ್ಕ ನೋಡ್ರಿ ಈಗ ನೀವು ಬುಟ್ಟ್ಯಾಗ ಅವ್ ಸಣ್ಣ ಇರುವ ನಾನ್ ಹಂಗಿಲ್ಲ ನೀವು ತಿಳ್ಕೊಳದ್ರಿ ಅದ ಮೊದಲ ಫೋಟೋಕ್ ಟೋಕ್ ಥೇಟ್ ಫೋಟೋಕ್ ಅದ ಇರ್ತೈತಿ ಮೊದಲು ಕತ್ತಿ ಹೊಟ್ಟಿಲಿ ಹುಟ್ಟಿದಕ್ಕಾಗಿ ಹೆಂಗ ಆಗಬೇಕಾಗೈತಿ ಅವಂಗ್ ಅದು ತಾಯಿ ಹೊಟ್ಟಿಲಿ ಹಿಂಗ ಮಾನವ ಹೊಟ್ಟಿಲಿ ಹುಟ್ಟಿದವಲ್ಲ ಅಲ್ಲ ಕತ್ತಿ ಹೊಟ್ಟಿಲಿ ಹುಟ್ಟಿದ ಮಗ ಅವ್ ಅದಕ್ಕ ಅವಾಗ ಇವ್ ಕುಂಬಾರ ಇಟ್ಟುಕೊತಿದ್ದ ಖರೆ ಹೌದು ಕುಂಬಾರ ಮನೆಯಾಗ ಒಂದ್ ಆಗಿತ್ರಿ ಏನಾಗಿತ್ತೆ ಕುಂಬಾರ ನ್ಯಾಯತಿ ಒಂದ್ ವರ್ಷ ಆಗಿತ್ರಿ ಜಗಳಿತ ಅವ್ರ ಮನಿಗೆ ಹೋಗಿದಳಾಕಿ ಹೌದು ಇವಂದ ಏನಂತ ಇದ ನಶಿಕ್ನಾಗ್ರೆ ಏದೈತಿ ಇದನ್ನ ಇಟ್ಟುಕೊನಿ ಅಂದ್ರ ಹೌದು ನಾಳೆ ಮಂದಿ ಬರೋರ್ಲ ನೋಡ್ಲಾಕ ತಂಗಿ ಇದು ಹೊರಗ್ ಹೋಗುದ ಮಾತ ಹೌದು ಯಾನೋ ಮಗ ಕುಂಬಾರ ಯಾಣ್ ತಗೊಂಡ್ಲೆ ಮಗ ಕತ್ತಿ ಸೈತ್ ಬಿಟ್ಟಿಲ್ಲ ಅಂದ್ರ ಅಂದ್ರೆ ಏನ್ ಮಾಡ್ಲಿ ಹೌದು ಇದನ್ನ ಬ್ಯಾಡೋ ನನ್ನ ಹೌದು ಈ ಚೀಸ್ ನನ್ನ ಮನೆಯಾಗ ಬ್ಯಾಡಿದ್ರೆ ಮನೆಯಾಗಲ್ಲ ಹೊಡೆದು ಅಂದ್ರೆ ನೋಡ ಅವಾಗ ಏನಾಯ್ತು ಬ್ಯಾರೇ ಬ್ಯಾರೇದ ಅವ್ರ ಮನೆಯಾಗ ಓದಿ ಬಿಡ್ಬೇಕಾತ್ ಬಿಡ್ಬೇಕಾತ್ಲ ಮಾದು ಜಾತಿ ಐತಿ ಮಾತಾಡಿದಂಗ ಆಗ್ತದ್ರಿ ಓದ್ ಕಿಸಿಂದ ಮತ್ತೊಬ್ಬರಲ್ಲಿ ಬಿಟ್ಟ ಬಿಟ್ಟಲ್ಲ ಬಿಟ್ಟ ಮೇಲತ್ತ ಅವ್ರ ಬುಟ್ಟಿ ಒಳಗ್ ಹಾಕೊಂಡ ಕೋಳಿ ಪಕ್ಕಿ ಮನ್ ತಿರ್ಗಾಡ್ಲ ಹತ್ರ ಅದನ್ನ ತಗೊಂಡ್ ಊರ್ಲ ಚಾಲೋ ಆತ ಇದು ಸುಮ್ಮ ಕೊಂಡ್ರಲಿಲ್ರಿ ಇದು ಜೋಕ ಮಾರ ಏನ್ ಮಾಡ್ತಿದ್ ಬುಟ್ಟಿ ಇದು ಸುಣ್ಣ ಜೋಕ ಮಾರ ಸುಮ್ಮ ಕೊಂಡ್ರಬೇಕಿರ್ಲೇ ಮನೆಯಾಕ ತಗೊಂಡ್ರಿ ಸುಮ್ಮ ಕೊಂಡ್ರಬೇಕಿಲ್ಲ ಜಳ ಕೋಬೇಕ ಏನ ಮಗಳ ಯಾರ ಆಕಿನೇ ಗುಳ್ಳವ್ ಹೌದಾ ಮನೆಯಾಗ ಜಳಖ ಮಾಡ್ತಿದಳಿ ಇವ್ನ ಚಟಾ ಸುಮಾರಿತ್ರಿ ಹಾಂಗರಿ ಇವ್ ಕಾಯ್ ಹರ್ಕಿದ್ರಿ ಜರ ಮೊದಲ ಎಲ್ಲಿ ನೋಡ್ತೀವ್ರಿ ಡಿಲನ ಐತಿ ದಗದ್ ಹೌದಿಲ್ಲ ಹಾಂಗ ಆಕಿ ಏನ ಜಳಕಾ ಮಾಡ್ತಿದಳ ಹೌದಾ ಬಾತ್ಸರು ಅಂದ್ರೆ ಹನಿ ಹಾಕಿ ನೋಡತ್ ನೋಡ ಹನಿ ಹಾಕಿ ನೋಡುದು ಮತ್ತೆ ಬಿಡುದು ಎಲ್ಲ ಕೂಡಿ ಬತ್ರಿ ಅದ್ರಾಗ ಅರ್ಬಿ ಬಿಡುದು ಆತಲ್ಲ ಕರಿ ಹಾವನ ಕರಿ ಹಾವನ ಬಿಟ್ಟ ಅಂದಳು ಇದ್ಯಾನ ಬರಲೈತಿ ಕರಿ ಹುಳ ಅಂದ್ಳು ಹೌದು ಯಾವ ಏನ ಹಾವು ಬಂದದ ಹೌದಿಲ್ಲ ವೈಕೋಣ ಮಂದಿನ ಕೂಡಿಸ್ಳು ಅಣತಾಂಬ್ರ ಎಲ್ಲಾ ಕೂಡ್ರ ಅವಾಗ ಏನಾಯ್ತು ಅಣತಾಂಬ್ರ ಎಲ್ಲಾ ಯವಾಗ ಕೂಡ್ರಿ ನೋಡ್ರ ಇವ್ನ ಬಡಿಬೇಕಂತ ಹೇಳಿ ಓಡಾಡಿ ಬೇನ್ ಹೈತ್ರು ಅವ್ರ ಹತ್ತಿದಿಲ್ಲ ತಂಗಿ ಓಡ್ಯಾಡಿ ಬೇನ್ ಹೈತ್ರು ಈಗ ಸುಣ್ಣಾಳ ಜೋಕುಮಾರಗ ಮತ್ತೊಂದು ಜಾಗ ಸಿಗಲಿಲ್ರಿ ಹೇಳಿ ಸಿಗಲಿಲ್ಲ ಓಡ್ತು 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 ಬೆಂಡಿ ಪಡಾನ ಸಿಗ್ತಿರಿ ಇದಕ್ಕೆ ಮುಳ್ಳ ಮರ್ಕೊಳಕ ನೋಡ್ಬೋ ಮತ್ತ ಬೆಂಡಿ ಹೋಗಿ ಬೆಂಡಿ ಗಿಡದಾಗ ಬಿದ್ದ ಬಿದ್ದಾಗ ಏನೈತೆ ಬಡದ ಸಾಯ್ಬೇಕಾದ್ರೆ ಅದಕ್ಕ ಐತ ನೋಡ್ರಿ ಈ ಬೆಂಡಿ ಗಿಡಕ್ಕೆ ಬರ್ತೀನಿ ನೋಡ್ರಿ ಸೌಕ ಅಲ್ಲ ಆ ಹಾ ಸವಾರಿ ಐತಲ ಗುರ್ತೈತಿ ಅದ ಅದೇನೋ ಒಡದ್ ಹೇಳಂಗಿಲ್ಲ ನಿಗೂ ಎಲ್ಲ ಬೆಂಡಿ ಕಾಯಿ ತಿಂದವ್ರುದಿರಿ ಇನ್ನ ಹಚ್ಚಿದವ್ರಿ ಎಟ್ಟ ಉದಿನೂ ಮಾಡ್ಲಾತಿರಿ ಮಾಡ್ಲಾತ ಬೆಂಡಿ ಶಾಖ ಶಾಖಾ ಅಲ್ಲಿ ಹೌದು ಎಲ್ಲಾರ್ ಹೆಸರು ಎಲ್ಲಾರ್ ಇಡ್ತಾರ ಆದ್ರ ಜೋಕುಮಾರ್ ಹೆಸರು ಇಡಂಗಿಲ್ಲ ಮಕ್ಳಿಗೆ ಇಡ್ಲಾಕ್ ಬರ್ದ ಯಾಕಿಡಂಗಿಲ್ಲ ಇದ್ರ ಗತ್ತ ಹೇಳಿ ಕಾಯಿ ಚರ್ಕಾಗಿ ಬಡಸ್ಕೊಂಡ ಸಾತ್ ಅದ್ರ ಹೆಸರು ಇಡಂಗಿಲ್ಲ ರಾವಣತ್ ಹೆಸರು ಇಟ್ಟು ನೋಡ್ರಿ ನೀವು ಅವ್ ಮಂದಿ ಹೆಣ್ಮಕ್ಳ ಅಪ್ಪ ಅವ್ರನ್ನ ಮಾಡ್ಲಾಕಬೇಕ ಬೇಕ ಹ ಮತ್ ರಾಮ ಹೆಸರು ಇಟ್ಟು ನೋಡ್ರಿ ಅವ್ನ ಸಂಸಾರದೊಳಗ ಅವ್ನ್ಗೆ ಹೆಂಗ್ ಹದಿನಾಕ ವರ್ಷ ಬಂದತ್ ವನವಾಸ ಅವ್ನ ಸಂಸಾರದೊಳಗ್ ಬಾಳೆ ತೊಡಲಿ ಶಾಕ ಹಾದ ಹೋಗ್ತತಿ ಮತ್ತಿ ಜೋಕುಮಾರ ತಿಟ್ರಿ ಜರ ಶಾಖ ಸಾಯಿ ಇದು ನೋಡ್ರಿ ದೇವ್ರ ಸತ್ತಿಲ್ಲ ತಿಳತ್ತ ಮಂದಿ ಮೇಲೆ ಮನಸ್ಸು ಮಾಡಿ ಸಾಯಿಲಾತಿ ಬಡಸ್ಕೊಂಡ ಬಡಸ್ಕೊಂಡ್ ಸಾಯಿಲಾತಾವ್ ಕಡೆ ದೇವ್ರ ದೊಡ್ಡ ಮಂದಿ ನನ್ನ ಕಾಲಾಗಿ ಕರ್ರನಿಗಾರ ಕ್ವಾಣಗಾರ ಆಗಿರ್ಲಿ ಮತ್ತ ಎದಾರೇ ಆಗ್ಲಿ ಹೌದ ಬಾಳೋತಕ್ಕ ನಾವನಿತ್ತ ಬ್ಯಾಸರಾಗೋದ್ ಬೇಡ ಕೊಟ್ಟು ಬಿಡ್ರಿ ಅವ್ರಿಗೊಂದ್ ನಡೀಲ ಗಂಡ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ ಶರಣ ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಷಠಿವಿ ಕಾಯ್ವಾನ ಷಟಿವಿ ಉಡಿ ತುಂಬಿ ಹೊರ್ವ ಬಿಡುದು ಏನ ಕಾರಣ ಶಕ್ತಿ ಸೋರ್ ರೋ ಗಂಡ ದೇವರು ಹೌದಾ ಏ ಐದು ದೀಪ ಹಚ್ಚಿ ಇಡುತ್ತಾರೆ ಷಟ್ವಿ ಉಡಿ ತುಂಬಿ ವರ್ವ ಬಿಡುದಾಗಿ ಶಿಕ್ಷ ಮೋಕ್ಷಕ ವಂದಿದಾರು ಹೆಂಡ ಬಿಟ್ರ ವಶ ಆಗಲಿಲ್ಲ ಕೇಳ ಸೂರರಿ ಆಗದ ಹಾಗೆಯಾದ ಗಿಯಾ ಗುರು ಶ್ರಾಂಬೈರಿ ಅಸಲ ನೋಡಿ ಓದರಿಯದಂಗ ಕೇಳರಿ ಅದು ಮಲ್ಲಿ. ಆಗಿಯದ ಹಾಗೆಯಾದ ತುರತನಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ ಗುರುವರು ಕೊಟ್ಟ ಕರದ ಮುರದ ಕರದ ವೈರಿನ ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಗಣ ಹಿಂಗ ಬರದ ಪ್ರಗಣ ಮರಣ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇ ನಿಮ್ಮ ಲೋಕ ಹತ್ಯೆ ಮಾಡೋಂಗಂತ ರೀತಿ ಹೌದೇ ಜಾತಿ ಹೌದೇನಾ ிதிகூத்து நம்ம எண்ண் ஆண்டதேவ் இலி மேல நான் அதிசக் அவத்தார்த்தா